ಜೀವ ಬೆದರಿಕೆ ಮತ್ತು ಒತ್ತಾಯಕ್ಕೆ ಕಟ್ಟುಬಿದ್ದು ನಾನು ಅನೇಕ ಶವಗಳನ್ನು ವಿಲೇವಾರಿ ಮಾಡಿದ್ದೇನೆ, ಸೂಕ್ತ ರಕ್ಷಣೆ ನೀಡಿದರೆ ಸಾಕ್ಷ್ಯವನ್ನು ಪುರಾವೆ ಸಮೇತ ನೀಡ್ತೇನೆ ಅಂತ ವಕೀಲರ ಮೂಲಕ ದೂರನ್ನು ಕೊಟ್ಟಿದ್ದಂತಹ ಅನಾಮಿಕ ವ್ಯಕ್ತಿ ಕೊನೆಗೂ ಬೆಳ್ತಂಗಡಿಯ ನ್ಯಾಯಾಲಯಕ್ಕೆ ಹಾಜರಾಗಿ ತನ್ನ ಹೇಳಿಕೆಯನ್ನು ನೀಡಿದ್ದಾನೆ. ಬೆಳ್ತಂಗಡಿಯ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಯವರಾದ ನ್ಯಾಯಮೂರ್ತಿ ಸಂದೇಶ್ ಅವರ ಮುಂದೆ ಬಿಗಿ ಭದ್ರತೆಯಲ್ಲಿ ಮತ್ತು ಆಪಾದಮಸ್ತಕವಾಗಿ ಕಪ್ಪು ವಸ್ತ್ರವನ್ನು ಧರಿಸಿದಂತಹ ವ್ಯಕ್ತಿ ಹಾಜರಾಗಿ ತನ್ನ ಹೇಳಿಕೆಯನ್ನು ನೀಡಿರುವುದು ವಿಶೇಷ ಆಗಿದ್ದು, ಆರಕ್ಷಕರು ಈ ಸಮಯದಲ್ಲಿ ಸೂಕ್ತ ಬಂದೋಬಸ್ತನ್ನು ಕೂಡ ಮಾಡಿದರು. ಅನಾಮಿಕ ವ್ಯಕ್ತಿ ಅವಿದ್ಯಾವಂತ, ನ್ಯಾಯಾಲಯದ ಬಗ್ಗೆ ಅವನಿಗೆ ಗೊತ್ತಿಲ್ಲ, ಹಾಗಾಗಿ ಅವನ ಪರವಾಗಿ ನಾವು ಯಾರು ಒಬ್ಬರು ಹಾಜರಿರ್ತೇವೆ ಅಂತ ವಕೀಲರಿಬ್ಬರಲ್ಲಿ ಒಬ್ಬರು ಕೇಳಿಕೊಂಡು ಕೂಡ ನ್ಯಾಯಾಧೀಶರು ಅದಕ್ಕೆ ಮನ್ನಣೆಯನ್ನು ನೀಡದೇನೆ ಆ ಸಾಕ್ಷಿದಾರನನ್ನು ಮಾತ್ರವೇ ವಿಚಾರಣೆಗೆ ಒಳಪಡಿಸಿ ಆತನ ಹೇಳಿಕೆಯನ್ನು ದಾಖಲು ಮಾಡಿಕೊಂಡಿದ್ದಾರೆ. ಎರಡು ಸಾವಿರದ ಹದಿನೆಂಟರ ದೂರುದಾರರ ಸಾಕ್ಷಿಯನ್ನು ಸಂರಕ್ಷಣೆ ಮಾಡುವ ಯೋಜನೆ ಅಡಿಯಲ್ಲಿ ಸೂಕ್ತ ರೀತಿಯ ಆರಕ್ಷಕ ಬಂದೋಬಸ್ತನ್ನು ರಕ್ಷಣೆಯನ್ನು ನೀಡಲಾಗಿತ್ತು. ಹಾಗಾಗಿ ಮುಸುಕುಧಾರಿಯಾದ ವ್ಯಕ್ತಿ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗಿ ತನ್ನ ಹೇಳಿಕೆಯನ್ನು ನೀಡಿದ್ದಾರೆ. ನಮ್ಮ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಶವಗಳ ದಫನ್ ಮಾಡಿರುವ ಬಗ್ಗೆ ಪಕ್ಕಾ ಲೆಕ್ಕಗಳು ಇವೆ ಅಂತ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯವರು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಅಪರಿಚಿತ ಅನಾಮಿಕ ವ್ಯಕ್ತಿ ಈಗ ಅಂತಹ ಶವಗಳನ್ನು ಹೂತಿರುವುದನ್ನು ತೆಗೆದು ತೋರಿಸ್ತೇನೆ ಅಂತ ನ್ಯಾಯಾಲಯಕ್ಕೆ ಬಂದಿರುವುದರಿಂದ ದೊಡ್ಡದಾದ ತಿರುವು ಈ ಪ್ರಕರಣ ತೆಗೆದುಕೊಳ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅನಾಮಿಕ ವ್ಯಕ್ತಿ ನ್ಯಾಯಾಲಯದಲ್ಲಿ ಹಾಜರಾಗಿ ತನ್ನ ಹೇಳಿಕೆಯನ್ನು ದಾಖಲಿಸಿರುವುದು ಕೂಡ ವಿಶೇಷ ಮಹತ್ವವನ್ನು ಪಡೆದುಕೊಂಡಿದ್ದು, ಮುಂದೇನಾಗುತ್ತೆ, ಯಾವ ತಿರುವುಗಳು ಸಿಗ್ತವೆ ಅನ್ನುವ ಕುತೂಹಲ ಎಲ್ಲ ಜನರನ್ನು ಕೂಡ ಕಾಡ್ತಾ ಇದೆ. ಹಾಗೆಯೇ ಬಿ ಎನ್ ಎಸ್ ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರರ ಕಲಮಿನ ಅಡಿಯಲ್ಲಿ ಆತ ಹೇಳಿಕೆ ನೀಡುವುದರ ಹಿನ್ನೆಲೆಯಲ್ಲಿ ಆ ಕಾನೂನಿನ ಆ ಕಲಮು ಏನು ವಿವರಣೆಯನ್ನು ಕೊಡ್ತಿದೆ ಅನ್ನುವುದರ ಸಂಪೂರ್ಣ ಮಾಹಿತಿಯನ್ನು ಈ ಮುಂದಿನ ಭಾಗದಲ್ಲಿ ನೀವು ಕೂಡ ನೋಡ್ಬೋದು. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಕಲಮು ನೂರ ಎಂಬತ್ತ ಮೂರು ತಪ್ಪೊಪ್ಪಿಗೆ ಮತ್ತು ಹೇಳಿಕೆಗಳನ್ನು ದಾಖಲಿಸಿಕೊಳ್ಳುವುದು ಈ ಬಗ್ಗೆ ತಿಳಿಸುತ್ತೆ. ಇದರ ಒಂದನೇ ಅಂಶ, ಯಾವುದೇ ಜಿಲ್ಲೆಯ ದಂಡಾಧಿಕಾರಿಯು ಯಾವುದೇ ಅಪರಾಧ ಘಟಿಸಿದ ಬಗ್ಗೆ ಮಾಹಿತಿ ನೋಂದಣಿಯಾಗಿದ್ದಾಗ ಪ್ರಕರಣದಲ್ಲಿ ತನ್ನ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿರಲಿ ಅಥವಾ ಇಲ್ಲದಿರಲಿ, ಈ ಅಧ್ಯಾಯದಡಿಯಲ್ಲಿ ಅಥವಾ ಸಮಯಾನುಸಾರ ಜಾರಿಯಲ್ಲಿದ್ದ ಇತರೆ ಯಾವುದೇ ಕಾನೂನಿನ ಅಡಿಯಲ್ಲಿ ಅಥವಾ ವಿಚಾರಣೆ ಅಥವಾ ಅಧಿವಿಚಾರಣೆ ಆರಂಭಿಸುವುದಕ್ಕೂ ಹಿಂದಿನ ನಂತರದ ಯಾವುದೇ ಸಮಯದಲ್ಲಿ ತನಗೆ ಮಾಡಿದ ಯಾವುದೇ ತಪ್ಪೊಪ್ಪಿಗೆ ಅಥವಾ ಹೇಳಿಕೆಯನ್ನು ನೋಂದಣಿ ಮಾಡಬೇಕು. ಪರಂತು ಅದು ಈ ಉಪಕಲಮಿನಡಿಯಲ್ಲಿ ಮಾಡಿದ ಯಾವುದೇ ತಪ್ಪೊಪ್ಪಿಗೆ ಅಥವಾ ಹೇಳಿಕೆಯನ್ನು ಒಂದು ಅಪರಾಧದ ಆರೋಪಿ ವ್ಯಕ್ತಿಯ ವಕೀಲನ ಸಮ್ಮುಖದಲ್ಲಿ ದೃಶ್ಯ ಶ್ರವ್ಯ ವಿದ್ಯುನ್ಮಾನೀಯ ಮಾಧ್ಯಮದ ಮೂಲಕವೂ ದಾಖಲಿಸಬಹುದು. ಮತ್ತು ಪರಂತು ಅದು ಸಮಯಾನುಸಾರ ಜಾರಿಯಲ್ಲಿದ್ದ ಯಾವುದೇ ಕಾನೂನಿನಡಿಯಲ್ಲಿ ಪ್ರದತ್ತವಾದ ದಂಡಾಧಿಕಾರಿಯ ಯಾವುದೇ ಅಧಿಕಾರವನ್ನು ಹೊಂದಿರುವ ಆರಕ್ಷಕ ಅಧಿಕಾರಿಯು ತಪ್ಪೊಪ್ಪಿಗೆಯನ್ನು ದಾಖಲಿಸತಕ್ಕದ್ದಲ್ಲ. ಅಂಶ ಎರಡು, ಯಾವುದೇ ಅಂಥ ತಪ್ಪೊಪ್ಪಿಗೆಯನ್ನು ದಾಖಲು ಮಾಡುವ ಮುನ್ನ ದಂಡಾಧಿಕಾರಿಯು ಅದನ್ನು ಮಾಡುವ ವ್ಯಕ್ತಿಗೆ ಆ ರೀತಿ ತಪ್ಪೊಪ್ಪಿಗೆ ಮಾಡಬೇಕೆಂಬ ಬದ್ಧತೆ ಇಲ್ಲ ಮತ್ತು ಆ ರೀತಿ ಮಾಡಿದ್ದನ್ನು ಆತನ ವಿರುದ್ಧ ಬಳಸಬಹುದು ಎಂಬುದನ್ನು ವಿವರಿಸತಕ್ಕದ್ದು ಮತ್ತು ಅದನ್ನು ಆತ ಸ್ವ ಇಚ್ಛೆಯಿಂದಲೇ ನೀಡುತ್ತಿದ್ದಾನೆಂದು ನಂಬಲು ಆತನನ್ನು ಪ್ರಶ್ನಿಸದ ಅನ್ಯಥಾ ಅಂಥ ತಪ್ಪೊಪ್ಪಿಗೆಯನ್ನು ದಂಡಾಧಿಕಾರಿ ಮಾಡತಕ್ಕದ್ದಲ್ಲ. ಅಂಶ ಮೂರು, ತಪ್ಪೊಪ್ಪಿಗೆಯನ್ನು ದಾಖಲಿಸುವ ಮುನ್ನಿನ ಯಾವ ಯಾವುದೇ ಸಮಯದಲ್ಲಿ ದಂಡಾಧಿಕಾರಿ ಮುಂದೆ ವ್ಯಕ್ತಿ ಹಾಜರಾಗಿ ತಪ್ಪೊಪ್ಪಿಗೆ ನೀಡುವುದಿಲ್ಲ ಎಂದರೆ ಅಂಥ ವ್ಯಕ್ತಿಯನ್ನು ಆರಕ್ಷಕ ಬಂಧನದಲ್ಲಿ ಇರಿಸುವಂತೆ ಮಾಡಲು ದಂಡಾಧಿಕಾರಿಯು ಅಧಿಕೃತನಾಗತಕ್ಕದ್ದಲ್ಲ. ಅಂಶ ನಾಲ್ಕು, ಒಬ್ಬ ಆರೋಪಿತ ವ್ಯಕ್ತಿಯ ಪರೀಕ್ಷಣೆಯ ದಾಖಲಾತಿಗಾಗಿ ಕಲಮು ಮುನ್ನೂರ ಹದಿನಾರರಲ್ಲಿ ಒದಗಿಸಲಾದಂಥ ಯಾವುದೇ ತಪ್ಪೊಪ್ಪಿಗೆಯನ್ನು ದಾಖಲಿಸತಕ್ಕದ್ದು ಮತ್ತು ತಪ್ಪೊಪ್ಪಿಗೆ ನೀಡಿದ ವ್ಯಕ್ತಿಯಿಂದ ಸಹಿಯಾಗತಕ್ಕದ್ದು ಮತ್ತು ಮತ್ತು ದಂಡಾಧಿಕಾರಿಯು ಅಂಥ ದಾಖಲಿನ ಅಡಿಯಲ್ಲಿ ಈ ಕೆಳಕಂಡ ಪರಿಣಾಮಕ್ಕಾಗಿ ಯಾದಿಯನ್ನು ಬರೆಯತಕ್ಕದ್ದು. ಆ ಯಾದಿ ಏನು ಅಂತಂದರೆ, ತಪ್ಪೊಪ್ಪಿಗೆ ನೀಡಬೇಕೆಂಬ ಬಂಧನತೆ ಇಲ್ಲ ಎಂದು ನಾನು ಇವನಿಗೆ ಅಂದರೆ ಆತನ ಹೆಸರನ್ನು ಬರೆದು ವಿವರಿಸಿದ್ದೇನೆ ಮತ್ತು ಅದು ಆತ ನೀಡಿದ ಯಾವುದೇ ತಪ್ಪೊಪ್ಪಿಗೆಯನ್ನು ಆತನ ವಿರುದ್ಧದ ಸಾಕ್ಷ್ಯವನ್ನಾಗಿ ಬಳಸಬಹುದಾಗಿದೆ ಎಂದು ವಿವರಿಸಿದ್ದೇನೆ ಮತ್ತು ತಪ್ಪೊಪ್ಪಿಗೆಯನ್ನು ಸ್ವ ಇಚ್ಛೆಯಿಂದ ನೀಡಿದ್ದಾನೆಂದು ನಂಬಿದ್ದೇನೆ. ಇದನ್ನು ನನ್ನ ಸಮ್ಮುಖದಲ್ಲಿ ಮತ್ತು ಕೇಳಿ ತೆಗೆದುಕೊಳ್ಳಲಾಗಿದೆ ಮತ್ತು ಇದನ್ನು ಮಾಡಿದ ವ್ಯಕ್ತಿಗೆ ಓದಿ ಹೇಳಲಾಗಿದೆ ಮತ್ತು ಇದು ಸರಿಯಾಗಿದೆ ಎಂದು ಆತನಿಂದ ಒಪ್ಪಲಾಗಿದೆ ಮತ್ತು ಇದು ಇದು ಆತನಿಂದ ಮಾಡಿದ ಹೇಳಿಕೆಯು ಸಂಪೂರ್ಣವಾಗಿದೆ ಮತ್ತು ನಿಜವಾದುದಾಗಿದೆ ಅನ್ನುವ ಯಾದಿಯನ್ನು ಬರೆದು ದಂಡಾಧಿಕಾರಿಯವರು ಮಾಡ್ತಾರೆ. ಐದನೇ ಅಂಶ ಏನು ಅಂತಂದರೆ, ಉಪಕಲಮು ಒಂದರಡಿಯಲ್ಲಿ ಮಾಡಿದ ತಪ್ಪೊಪ್ಪಿಗೆ ಅಲ್ಲದ ಯಾವುದೇ ಹೇಳಿಕೆಯನ್ನು ದಂಡಾಧಿಕಾರಿಯ ಅಭಿಪ್ರಾಯದಲ್ಲಿ ಅದು ಪ್ರಕರಣದ ಸಂದರ್ಭಕ್ಕೆ ಉತ್ತಮವಾಗಿ ಹೊಂದುವಂಥದ್ದು ಎಂದಾದರೆ ಇಲ್ಲಿಂದಾಚೆಗೆ ಸಾಕ್ಷ್ಯದಂತೆ ದಾಖಲಿಸಲು ಒದಗಿಸಲಾದಂಥ ರೀತಿಯಲ್ಲಿ ದಾಖಲಿಸತಕ್ಕದ್ದು ಮತ್ತು ಆ ರೀತಿ ದಾಖಲಿಸಬೇಕಾಗಿರುವ ಹೇಳಿಕೆ ಕೊಡುವ ವ್ಯಕ್ತಿಗೆ ದಂಡಾಧಿಕಾರಿಯು ಪ್ರಮಾಣ ಬೋಧಿಸುವ ಅಧಿಕಾರ ಹೊಂದಿರತಕ್ಕದ್ದು. ಅಂಶ ಆರರ ಎ ಭಾರತೀಯ ನ್ಯಾಯ ಸಂಹಿತೆ ಕಲಮು ಕಲಮು ಅರವತ್ತ ನಾಲ್ಕು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಅರವತ್ತೆಂಟು, ಅರವತ್ತ ಒಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು ಮತ್ತು ಕಲಮು ಎಪ್ಪತ್ತೊಂಬತ್ತು ಅಥವಾ ಕಲಮು ನೂರ ಇಪ್ಪತ್ತ ನಾಲ್ಕರ ಅಡಿಯಲ್ಲಿ ಶಿಕ್ಷಾರ್ಹವಾಗುವ ಪ್ರಕರಣಗಳಲ್ಲಿ ಆರಕ್ಷಕರ ಗಮನಕ್ಕೆ ಅಪರಾಧ ಘಟಿಸಿದ ಬಗ್ಗೆ ತಂದಿದ್ದರೆ ಸಾಧ್ಯವಾದಷ್ಟು ಬೇಗನೆ ಉಪಕಲಮು ಐದರಲ್ಲಿ ಗೊತ್ತುಪಡಿಸಿದ ರೀತಿಯಲ್ಲಿ ಅಂಥ ಅಪರಾಧ ಎಸಗಿದ ವ್ಯಕ್ತಿಯ ವಿರುದ್ಧ ಹೇಳಿಕೆಯನ್ನು ದಂಡಾಧೀಶ ದಾಖಲಿಸತಕ್ಕದ್ದು. ಪರಂತು ಅದು ಅಂಥ ಹೇಳಿಕೆಯನ್ನು ಸಾಧ್ಯವಾದಷ್ಟು ಓರ್ವ ಮಹಿಳಾ ದಂಡಾಧಿಕಾರಿಯಿಂದ ದಾಖಲಿಸತಕ್ಕದ್ದು ಮತ್ತು ಆಕೆ ಇರದಿದ್ದರೆ ಓರ್ವ ಮಹಿಳೆಯ ಸಮ್ಮುಖದಲ್ಲಿ ಒಬ್ಬ ಪುರುಷ ದಂಡಾಧಿಕಾರಿಯು ದಾಖಲಿಸತಕ್ಕದ್ದು. ಮತ್ತು ಪರಂತು ಅದು ಹತ್ತು ವರ್ಷಗಳು ಅಥವಾ ಹೆಚ್ಚು ಅಥವಾ ಜೀವಾವಧಿ ಸೆರೆವಾಸ ಅಥವಾ ಮರಣದಂಡನೆಯಿಂದ ಶಿಕ್ಷಿಸಬಹುದಾದ ಅಪರಾಧ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರಕ್ಷಕ ಅಧಿಕಾರಿಯಿಂದ ತನ್ನ ಎದುರು ಕರೆತಂದ ಸಾಕ್ಷಿಯ ಹೇಳಿಕೆಯನ್ನು ದಂಡಾಧಿಕಾರಿಯು ದಾಖಲಿಸತಕ್ಕದ್ದು. ಇನ್ನೂ ಮತ್ತು ಪರಂತು ಅದು ಹೇಳಿಕೆಯನ್ನು ಮಾಡುವ ವ್ಯಕ್ತಿಯು ತಾತ್ಕಾಲಿಕವಾಗಿ ಅಥವಾ ಕಾಯಂವಾಗಿ ಮಾನಸಿಕ ಭೌತಿಕ ಅಸಮರ್ಥನಾಗಿದ್ದರೆ ಹೇಳಿಕೆಯನ್ನು ದಾಖಲಿಸಿಕೊಳ್ಳಲು ಒಬ್ಬ ಅರ್ಥವಿವೇಚಕ ಅಥವಾ ವಿಶೇಷ ಎಜುಕೇಟರ್ನ ಸಹಾಯವನ್ನು ದಂಡಾಧಿಕಾರಿಯು ಪಡೆಯತಕ್ಕದ್ದು. ಇನ್ನೂ ಮತ್ತು ಪರಂತು ಅದು ಹೇಳಿಕೆ ಕೊಡುವ ವ್ಯಕ್ತಿಯು ತಾತ್ಕಾಲಿಕವಾಗಿ ಅಥವಾ ಕಾಯಮ್ಮಾಗಿ ಮಾನಸಿಕ ಅಥವಾ ಭೌತಿಕವಾಗಿ ಅಸಮರ್ಥನಾಗಿದ್ದು ಆ ವ್ಯಕ್ತಿಯಿಂದ ಹೇಳಿಕೆಯನ್ನು ಒಬ್ಬ ಅರ್ಥವಿವೇಚಕ ಅಥವಾ ಒಬ್ಬ ವಿಶೇಷ ಎಜುಕೇಟರ್ನ ಸಹಾಯದಿಂದ ಕೊಟ್ಟಾಗ ಆದ್ಯತೆಯಾಗಿ ಮೊಬೈಲ್ ಫೋನಿಂದ ದೃಶ್ಯ ಶ್ರವ್ಯ ವಿದ್ಯುನ್ಮಾನೀಯ ಸಲಕರಣೆಯಿಂದ ಅದನ್ನು ದಾಖಲಿಸಿಕೊಳ್ಳತಕ್ಕದ್ದು. ಬಿ. ಒಬ್ಬ ವ್ಯಕ್ತಿಯ ಹೇಳಿಕೆಯನ್ನು ಖಂಡ ಎ ಅಡಿಯಲ್ಲಿ ದಾಖಲಿಕೆಯನ್ನು ಆತ ತಾತ್ಕಾಲಿಕವಾಗಿ ಅಥವಾ ಕಾಯಂವಾಗಿ ಮಾನಸಿಕ ಅಥವಾ ಭೌತಿಕ ಅಸಮರ್ಥನಾಗಿದ್ದರೆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತ ಮೂರರ ಕಲಮು ನೂರ ನಲವತ್ತ ಎರಡರಲ್ಲಿ ಗೊತ್ತುಪಡಿಸಿದ ಪ್ರಧಾನ ಪರೀಕ್ಷಣೆ ಬದಲಿಗೆ, ಅಂದರೆ line of examination in chief ಎಂದೇ ಪರಿಗಣಿಸತಕ್ಕದ್ದು. ಅಂತಹ ಹೇಳಿಕೆ ಮಾಡಿದವರನ್ನು ಅಂತಹ ಹೇಳಿಕೆ ಮೇರೆಗೆ ಪಾರ್ಟಿ ಸವಾಲು ಮಾಡಬಹುದು. ಅದಕ್ಕೆ ಅಧಿವಿಚಾರಣೆ ಸಮಯದಲ್ಲಿ ದಾಖಲಿಸುವ ಅಗತ್ಯ ಇಲ್ಲ. ಅಂಶ ಏಳು. ಈ ಕಲಮಿನಡಿಯಲ್ಲಿನ ತಪ್ಪೊಪ್ಪಿಗೆ ಅಥವಾ ಹೇಳಿಕೆಯನ್ನು ದಾಖಲಿಸಿದ ದಂಡಾಧಿಕಾರಿಯು ಆ ಪ್ರಕರಣವನ್ನು ವಿಚಾರಣೆ ಅಥವಾ ಅಧಿವಿಚಾರಣೆ ಮಾಡುವ ದಂಡಾಧಿಕಾರಿಗೆ ಕಳುಹಿಸತಕ್ಕದ್ದು.